ಕಳೆದ 2 ದಿನಗಳ ಹಿಂದೆ ಆನೇಕಲ್ ಪಟ್ಟಣದಲ್ಲಿ ಅತ್ತೆ ಮೇಲೆ ಅಳಿಯ ಮಚ್ಚಿನಿಂದ ಹಲ್ಲೆ ಮಾಡಿದ್ದ. ಮಚ್ಚಿನೇಟು ತಿಂದಿದ್ದ ಮಹಿಳೆ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದಾಳೆ. ಪತಿ ಪತ್ನಿ ಗಲಾಟೆ ಮಾಡಿಕೊಂಡು ಡಿವೋರ್ಸ್ ಹಂತಕ್ಕೆ ಬರಲು ಅತ್ತೇನೇ ಕಾರಣ ಎಂದು ಆಕ್ರೋಶಗೊಂಡ ಅಳಿಯ ಅತ್ತೆ ಮೇಲೆ ದಾಳಿ ಮಾಡಿದ್ದಾನೆ. ಅಷ್ಟಕ್ಕೂ ಅತ್ತೆ ಮೇಲೆ ದಾಳಿಗೆ ಕಾರಣ ಏನು ಅಂತೀರಾ? ಈ ಸ್ಟೋರಿ ನೋಡಿ.
ಲವ್ ಮಾಡಿ ಮದುವೆಯಾಗಿದ್ದ ದಂಪತಿ ಮಧ್ಯೆ ಕೆರೆ, ಗಂಡ ಹೆಂಡತಿ ವಾರ್, ಅತ್ತೆ ಮೇಲೆ ಡೆಡ್ಲಿ ಅಟ್ಯಾಕ್. ಆಸ್ಪತ್ರೆಯಲ್ಲಿ ಅತ್ತೆ ರುಕ್ಮಿಣಿ ಜೀವನ್ ಮರಣ ಹೋರಾಟ. ಕಳೆದೆರಡು ದಿನಗಳಿಂದ ಕೌಟುಂಬಿಕ ಕಲಹ ಸಂಬಂಧ ಬೆಂಗಳೂರು ಹೊರವಲಯ ಆನೇಕಲ್ ಪಟ್ಟಣದಲ್ಲಿ ಭೀಕರ ಘಟನೆ ಸಂಭವಿಸಿತ್ತು. ತಿಮ್ಮರಾಯಸ್ವಾಮಿ ದೇವಸ್ಥಾನದ ರಸ್ತೆಯಲ್ಲಿ ಶಂಕರ್ನಾಗ್ ಬಡಾವಣೆ ನಿವಾಸಿ ರುಕ್ಮಿಣಿ ಎಂಬುವರ ಮೇಲೆ ಸ್ವಂತ ಮಗಳ ಪತಿ ವೇಣುಗೋಪಾಲ್ ಎಂಬಾತ ಮಚ್ಚಿನಿಂದ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದ. ಪತ್ನಿ ನಂದಿನಿಯನ್ನ 10 ವರ್ಷದ ಹಿಂದೆ ಪ್ರೀತಿಸಿ ವಿವಾಹವಾಗಿದ್ದ ಆರೋಪಿ ವೇಣುಗೋಪಾಲ್ ದುಡಿದು ಸುಂದರ ಜೀವನ ಕಟ್ಟಿಕೊಂಡಿದ್ದ. ಪತ್ನಿ ನಂದಿನಿಗೆ ಬ್ಯಾಂಕ್ ನೌಕರಿ ಸಿಕ್ಕಿತ್ತು. ಮುದ್ದಾದ ಮಗಳು, ಸಂಸಾರ ಎಲ್ಲವೂ ಚೆನ್ನಾಗೇ ಇತ್ತು. ಆದ್ರೆ ಇತ್ತೀಚೆಗೆ ಸಂಸಾರದಲ್ಲಿ ಬಿರುಕು ಮೂಡಿತ್ತು. ಅದು ಡಿವೋರ್ಸ್ವರೆಗೂ ಹೋಗಿತ್ತು. ನಿನ್ನೆ ಅತ್ತೆ ರುಕ್ಮಿಣಿ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಇದೀಗ ಪೊಲೀಸರ ಅತಿಥಿಯಾಗಿದ್ದಾನೆ.
ಸುಮಾರು 5:45 6 ಗಂಟೆ ಸಮಯ ರುಕ್ಮಿಣಿ ಅಕ್ಕನವರು ಇದೇ ತಿಮ್ಮರಾಯಸ್ವಾಮಿ ದೇವಸ್ಥಾನಕ್ಕೆ ಕೀರ್ತನ ಪದ ಮತ್ತು ದೇವ್ರ ಸೇವೆ ಮಾಡೋಕ್ಕೆ ಬರ್ತಾಯಿದ್ರು. ಅದೇ ಸಮಯದಲ್ಲಿ ಒಂಚಾಗಿ ಕೂತಿದ್ದ ಅವರ ಅಳಿಯ, ಯಾರೋ ಅವನ ಹೆಸರು ವೇಣು ಅಂತ, ಅವನು ಬಂದು ನಿನ್ನಿಂದನೇ ಆಗಿದ್ದು ಅಂತೇಳಿ ಏಕಾಏಕಿ ಅವ್ರ ತಂದೆ ಅವರ ಅತ್ತೆ ಮೇಲೆ ಏನು ಹೊಸ ಮಚ್ಚು ತೊಗೊಂಬಂದು ಏನು ಕೊಚ್ಚಿ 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 ಇಲ್ಲಿ ಭಾಳ ತುಂಬ ವಿಕೃತವಾಗಿ ಹೊಡೆದಿದ್ದ. ಹಾಗಾಗಿ ನಾವು ಇಲ್ಲೇ ಯಾವುದೋ ಒಂದು ಪಕ್ಕದಲ್ಲಿದ್ವಿ, ದೂರವಾಣಿ ಕರೆ ಬಂತು, ಹಂಗೆ ಓಡಿ ಬಂದ್ವಿ. ಓಡಿ ಬಂದಾಗ ಒದ್ದಾಡ್ತಾಯಿತ್ತು, ಆ ಅಕ್ಕ ಒದ್ದಾಡ್ತಾಯಿತ್ತು. ಅದಾಗಬೇಕಾದ್ರೆ ನಾವು ಇಲ್ಲಿ ನಮ್ಗೆ ಗೊತ್ತಿರೋರು ಅಂತೇಳಿ ನಾವು ಆ ಅಕ್ಕನ್ನ ಕರ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ವಿ.
ಇನ್ನು ಆರೋಪಿ ವೇಣುಗೋಪಾಲ್ ಇತ್ತೀಚೆಗೆ ಸದಾ ಕುಡಿದು ಸಣ್ಣ ಪುಟ್ಟ ವಿಚಾರಕ್ಕೂ ಪತ್ನಿ ನಂದಿನಿ ಮೇಲೆ ಹಲ್ಲೆ ನಡೆಸುತ್ತಿದ್ದ. ಕುಡಿದು ಹಣಕ್ಕಾಗಿ ಪೀಡಿಸುತ್ತಿದ್ದ. ಹಣ ನೀಡದಿದ್ದರೆ ಕೊಲೆ ಮಾಡೋದಾಗಿ ಬೆದರಿಸುತ್ತಿದ್ದ. ಈ ಬಗ್ಗೆ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರೂ ಪೊಲೀಸರು ಯಾವುದೇ ಕ್ರಮ ವಹಿಸಿರಲಿಲ್ಲ. ಹೀಗಾಗಿ ನನ್ನ ಪತ್ನಿ ಮಗಳನ್ನು ತವರು ಮನೆಗೆ ಕರೆತಂದಿದ್ದಳು ರುಕ್ಮಿಣಿ. ಇದೇ ಸಂದರ್ಭದಲ್ಲಿ ಬ್ಯಾಂಕ್ನವರು ಕೂಡ ಮಗಳನ್ನ ಬೇರೆ ಕಡೆ ವರ್ಗ ಮಾಡಿದ್ದರಿಂದ ಆಕ್ರೋಶಗೊಂಡ ಅಳಿಯ ವೇಣುಗೋಪಾಲ್ ನಿನ್ನೆ ಪತ್ನಿ ನಂದಿನಿ ಮೇಲೆಯೂ ಹಲ್ಲೆ ನಡೆಸಿದ್ದಾನೆ. ಸದ್ಯ ಗಾಯಾಳು ರುಕ್ಮಿಣಿ ಆರೋಗ್ಯದಲ್ಲಿ ಚೇತರಿಕೆ ಕಂಡಿದ್ದು ನಾಳೆ ಸರ್ಜರಿ ಮಾಡಲಿದ್ದಾರೆ ಎಂದು ಗಾಯಾಳು ರುಕ್ಮಿಣಿ ಪತಿ ರಾಜು ತಿಳಿಸಿದ್ದಾರೆ.
ನನ್ನ ಮಗಳನ್ನ ಹೊಡಿತಾ ಇದ್ದ.
ಅದಕ್ಕೆ ಅದು ಕಂಪ್ಲೇಂಟ್ ಕೊಟ್ಟಿರೋದು. ಇದಕ್ಕೆ ಅವನು ನಮ್ಮ ಹೆಂಗಸ್ರ ಮೇಲೆ ಮಾಡಿ ಇದು ಮಾಡೋ ಕಂಪ್ಲೇಂಟ್ ಕೊಟ್ಟು ಹಂಗೆ ಐತೆ ಅದು. ಅದೇನು ಮಾತುಕತೆ ಮಾಡಿಲ್ಲ.
ಅಲ್ಲ, ಏನು ರಾಜಿ ಏನೋ ಮಾತುಕತೆ ಮಾಡಿದ್ರ ಅವತ್ತು ಕರೆಸಿ? ಏನು ವಿಚಾರಕ್ಕೆ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಿ?
ಅವ ನಮ್ಮ ಮಗಳನ್ನ ಹೊಡೆದು ಹೊಡೆದು ಯಾವಾಗ ಹೊಡಿತಾ ಇದ್ದ, ಹೊಡಿತಾ ಇದ್ದ, ಟಾರ್ಚರ್ ಕೊಡ್ತಾ ಇದ್ದ. ಅವನು ಸಾಯಿಸ್ಬಿಡ್ತೀನಿ ಹಂಗೆ ಹಂಗೆ ಹಿಂಗೆ ಅಂದ. ಕುಡಿಯೋದು ಜಾಸ್ತಿ, ಡ್ರಿಂಕ್ಸ್ ಜಾಸ್ತಿ, ಡ್ರಿಂಕ್ಸ್ ಮಾಡಿದಾಗೆಲ್ಲ ಹಂಗೆ ಮಾಡ್ತಾಯಿದ್ದೆ.
ಒಟ್ನಲ್ಲಿ ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಎಳೆದಂತೆ ಅನ್ನೋ ಹಾಗೆ ಗಂಡ ಹೆಂಡತಿಯ ಜಗಳದಲ್ಲಿ ಅತ್ತೆ ಮೇಲೆ ಅಳಿಯ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾನೆ. ಹಲ್ಲೆಗೊಳಗಾದ ಮಹಿಳೆ ಆಸ್ಪತ್ರೆ ಸೇರಿದ್ದು ನಿಜಕ್ಕೂ ಬೇಸರದ ಸಂಗತಿಯಾಗಿದೆ. Ambareesh Thimmegowda, guarantee news, Anekal.